ಇಲ್ಲಿ ನೋಡಕತ್ತಿರಲ್ಲ, ಇದೆಲ್ಲ ಫಸ್ಟ್ ಅವತ್ತು ತೋರಿಸಿನಲ್ಲ ಎಡಿ ಹೊಡೆಯೋದು, ಅದು ಫಸ್ಟ್ನೇ ದಿನ ಹೊಡೆದದ್ದು. ಮತ್ತು ಅದರೊಳಗಣ ಮತ್ತೆ ಮಳೆ ಬಂತು, ಜಗ್ಗಿ ಮಳೆ ಬಂದೇಳಿ ಮತ್ತೆ ಬಿರ್ಸಾಗಿತ್ತು. ಮತ್ತೆ ಕಸ ಹೊಡೆದದ್ದು ಹಾಗೆ ಕುಂತಿತ್ತು, ಏನು ಸತ್ತಿರಲಿಲ್ಲ. ಮತ್ತು ಇನ್ನೊಂದು ಸತಿ ನಿನ್ನೆ ಹೊಡೆದ್ವಿ. ನಿನ್ನೆ ಇದೊಂದು ಪಟ್ಟಿ ಹೊಡೆದ್ವಿ. ಮತ್ತು ಆ ಸೈಡ್ ಮುಂದೆ ಈ ಹೊಲ ದಾಟಿ ಆ ಕಡೆ ಮತ್ತು ಎಲ್ಲ ಆಗ್ಯಾವ ಟೋಟಲ್. ತೊಗರಿ ಹೊಲ ನಿನ್ನೆಗೆ ಅದು ಎಲ್ಲ ಈ ಸದ್ಯಾಗ ಹತ್ತಿ ಹೊಲ್ದಾಗ ಹೊಡ್ಯಾಕತ್ತೀವಿ. ಇಲ್ಲಿ ಹೊಡ್ಯಾಕತ್ತಾರ ನೋಡ್ರಿ, ಇಲ್ಲಿ ಇಲ್ಲಿ ಹೊಡ್ಯಾಕತ್ತಾರ ಸದ್ಯಾಗ. ಇನ್ನು ಇವತ್ತಿನ ಒಂದು ಇದನ್ನ ಒಂದು ತಾಸು ಆಗ್ತದಲ್ಲ, ಇದು ಆಗೋಣ. ಮತ್ತು ಅಲ್ಲಿ ಇನ್ನೊಂದು ಅವತ್ತು ಹತ್ತಿ ಕುಂಟೆ ಹೊಡೆದು ತೋರಿಸಿದ್ನಲ್ಲ, ಅದನ್ನು ಪಟ್ಟಿ ಹೊಡೆದ ಅದನ್ನ ಆಗೋಣ ತೋರಿಸ್ತೀನಿ. ಹತ್ತಿಗೆ ನೀವು ಹೊಡ್ಯಾಕತ್ತಾರ ತೋರಿಸ್ತೀನಿ. ಹೆಂಗೆ ಕಸಗಳ ನೋಡಕತ್ರಿ ಬರ್ರಿ. ಈಗ ಇದೆಲ್ಲ ನೋಡ್ರಿ, ಎಲ್ಲ ಕಸ ಅದೆಲ್ಲ ಸತ್ತೋಗ್ಯದ. ಇದೆಲ್ಲ ಕಸ ಕಾಣೋದೆಲ್ಲ ನಡಬರ್ಕಿಂದಟ್ಟೆ ಕಾಣಕತ್ತದ. ಸಾಲಿನ ಬಗಲಂದೆಲ್ಲ ಸಾಲಿನ ನಡಬರ್ಕ, ಒಂದು ಬೆಳೆಲಿಂದ ಒಂದು ಬೆಳೆಗೆ ನಡಬರ್ಕ ಇರ್ತಲ್ಲ, ಆ ಹೊಲ್ದ ಆ ಜಾಗದಾಗ ಕಸ ಅದ. ಮತ್ತು ಒಂದು ಸಾಲಿನಿಂದ ಇನ್ನೊಂದು ಸಾಲಿಗೆ ಇರ್ತಲ್ಲ, ಇದೊಂದು ಸಾಲು ಮತ್ತು ಇದೊಂದು ಸಾಲು, ಇವೆರಡರ ನಡಬರ್ಕ ಈ ಕಸ ಅದ. ಇದನ್ನು ಒಂದು ಸತಿ ಸ್ವಲ್ಪ ಮಳೆ ಬರ್ಬೇಕು, ಯಾಕಂದ್ರೆ ಹೊಲ ಭಾಳ ಬಿರುಸಾಗ್ಯದ. ಇನ್ನೊಂದು ಸ್ವಲ್ಪ ಮಳೆ ಬಂತಂದ್ರೆ ಮ್ಯಾಗ ನಿಂತು ಹೊಡೆದಂದ್ರೆ ಎಲ್ಲ ಅಸಹ್ಯ ಬಿಡ್ತದೆ ಕಸ ಎಲ್ಲ. ಈಗ ನೋಡ್ರಿ, ಈಗ ಕಸ ಎಲ್ಲ ಹೆಂಗೆ ಸತ್ತೋಗಿದೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇದೆಲ್ಲ ಪೂರಾ ಕಲಸ ಸತ್ತೋಗಿದೆ. ಅಂದ್ರೆ ಫಸ್ಟ್ ಫಸ್ಟ್ನೇ ದಿನ ನಾವು ಹೊಡೆದಿದ್ವಲ್ಲ, ಇದೇ ಥರ ಹಾಕೋದಿತ್ತು. ಇನ್ನೂ ಒಂದು ತಾಸು ಬಿಟ್ಟರೆ ಪೂರ ಒಣಗಿ ಬಿಡ್ತದೆ, ಮಳೆ ಬಂದುಬಿಡ್ತೀವಿ. ಅದಕ್ಕೆಲ್ಲ ಮತ್ತು ಮಳೆಗೆ ಹಸಿಗೆ ನೀರು ಹಿಡ್ಕೊಂಡು ಸೀದಾಗೈತಿ. ಮತ್ತು ನಿನ್ನೆ ಹೊಡೆದಲ್ಲ, ನಿನ್ನೆ ಈಟ ಇದೇ ಟೈಮಿಗೆ ಹೊಡೆದು ಎಲ್ಲ ಖಾಲಿಯಾಗಿ ಒಣಗೋಗಿದೆ ಈಗ. ಮತ್ತೀಗ ಹತ್ತಿ ಹೊಲ್ದಾಗ ಹೊಡ್ಯಾಕತ್ತಾರೆ ಈಗ ಸದ್ಯಕ್ಕೆ. ನೋಡ್ರಿ, ಮತ್ತು ಇದನ್ನು ಪಟ್ಟಿ ನೋಡಿದ್ವಿ. ಇವತ್ತಿಗೆ ನಾಲ್ಕು ದಿನ ಆಯ್ತು ಮಳೆ ಬಂದು ಪೂರ ಎಲ್ಲ ಹೊಲೆಲ್ಲ ಬಿಗಿದು ಬಿಟ್ಟವ. ಮೂವರು ಹಿಂದೆ ಕಟ್ಟಿ ಮೂವರು ಕಾಲು ಮ್ಯಾಗ ನಿಂತು ಹೊಡೆದಂಗೆ ಎತ್ತುಗಳೆಲ್ಲ ಮೆತ್ತಗಾಗ್ಬಿಟ್ಟವ. ಬರ್ರಿ ತೋರಿಸ್ತೀನಿ ಹತ್ತಿಗೆ ಹೆಂಗೆ ಆಕತ್ತಂತ ನೋಡಕತ್ರಿ. ನೋಡ್ರಿ, ಸದ್ಯಕ್ಕೆ ಇಲ್ಲಿ ಮೂವರು ಹೊಡ್ಯಾಕತ್ತಾರಲ್ಲ. ಹಾಂ, ತೊಗರಿಗಂತ ರೇಟ್ ಆಗೈತೆ ಹೊಡ್ಯೋದು. ಈಗ ಹತ್ತಿಗೆ ಹೊಡ್ಯಾಕತ್ತಾರೆ. ಇದು ಒಂದು ಸೈತಿ ಹೊಡೆದಂದ್ರೆ ಇಟ್ವಾಣ ಕಾಣತ್ತಲ್ಲ, ಇಲ್ಲಿಂದ ಆ ಕಡೆ ಸದಿ ತೆಗಿಕತ್ತಾರೆ ಹತ್ತ್ಯಾಗ. ತೊಗರಿಗಿನ ಕಸ ಉಳಿದ್ರೆ ನಡೀತಾ, ಹತ್ತ್ಯಾಗ ಕಸ ಉಳಿಸ್ಬೇಡ್ರಿ ಒಟ್ಟು. ಹತ್ತ್ಯಾಗ ಕಸ ಉಳಿಸಿದಂದ್ರೆ ಹೊಲ್ಸಾತದ, ರೋಗ ಜಲ್ದಿ ಬರ್ತದೆ. ಅದಕ್ಕೆಲ್ಲ ಭಾಳ ಕಸ ನಿತ್ತಲ್ಲ. ಈ ಸೈಡ್ ನೋಡ್ರಿ ಹೆಂಗೆ ಕಾಣತ್ತೆ. ಇಲ್ಲಿದೆ ಆ ಸೈಡ್ ಹೊಡ್ಲಾರ್ದು ಇದು ಹೊಡೆದದ್ದು. ಇಲ್ಲಿ ನೋಡ್ರಿ ಅಲ್ಲಿ ಕಸ ಐತೆ, ಎಲ್ಲ ಹೆಂಗೆ ತಿರುಗಿ ತಿರುಗಿ ಬಿದ್ದದ. ಇದೆಲ್ಲ ಏನೋ ಒಂದು ತಾಸಿನಾಗ ಒಣಗೋಗಿ ಬಿಡ್ತಲ್ಲ. ಸದ್ಯಕ್ಕೆ ಈಗ ಅದಟ್ಟು ಹೊಡ್ಯಾಕತ್ತಾರ. ಇದಟ್ಟು ಆದಾಗ ನಾಳೆ ತೋರಿಸ್ತೀನಿ ಕಸ ಹೆಂಗೆ ಸುಟ್ಟೋದು. ಈಗ ನಾವು ಹೊಡಿಬೇಕು, ತಮ್ಮ ಹೋಗ್ತಾನೆ ಈಗ ನಾ ಹೊಡಿತೀನಿ. ಅದೆಲ್ಲ ನಾಳೆ ಫುಲ್ ಖಾಲಿದ್ದಾಗ ತೋರಿಸ್ತೀನಿ, ನೋಡಕತ್ರಿ.
ಹಾಂ, ಎಡಿದ ಎಡಿ ಹೊಡಿದಂತ್ರ ಫುಲ್ ತೋರ್ಸೋದಾಗಲಿಲ್ಲ. ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಹೊಲಗಳು ಎಡಿ ಹೊಡಿತಾ ಆಯ್ತು. ಈಗ ಎಡಿ ಹೊಡೆಯೋದಾಗ ಮತ್ತು ಈ ಸೈಡ್ ಮ್ಯಾಗ ಕುಂಟೆ ಹೊಡಿಕತ್ತೀವಿ ಹತ್ತಿಗೆ. ಫಸ್ಟ್ ಹತ್ತಿ ಕ್ಲೀನ್, ಹತ್ತಿ ಹೊಲ ಕ್ಲೀನ್ ಆಗಲಿ ಅಂತ ಹತ್ತಿಗೆ ಹೊಡಿಕತ್ತೀವಿ ಕುಂಟೆ. ಇದೆಲ್ಲ ಹೊಡೆದದ್ದು ಅದಕ್ಕೆ ಸದ್ಯಕ್ಕೆ ಸದೆಲ್ಲ ತೆಗೆದು ಬರೀ ಬೆಳೆನೇ ಕಾಣ್ತಾವೆ ನೋಡ್ರಿ, ಸದಿಲ್ಲ ಏನಿಲ್ಲ. ನಡಬರ್ಕಿಂದ ಕುಂಟೆ ಹೊಡೆದು ಹಾಗಾಗತ್ತೀವಿ. ನಡಬರ್ಕನ ಸತ್ತ, ಸಾಲಿನಿಂದ ನಸ ಆಯ್ತು, ಫುಲ್ ಸತ್ತ. ಒಂದು ಸತಿ ಮಳೆ ಬಂತಂದ್ರೆ ಒಂದು ಸತಿ ಗೊಬ್ಬರ ಬಿತ್ತಿ ಬಿಡ್ತೀವಿ, ಮತ್ತು ಫುಲ್ಲಕ್ಕೆ ಜಲ್ದಿನೇ ಎತ್ತರ ಆತ ಬೆಳೆ. ಸದ್ಯಕ್ಕೆ ಚಲೋ ಬೆಳೆಗಳನ್ನೆಲ್ಲ ಸ ಹತ್ತಿ ಬೆಳೆನು ನೋಡ್ರಿ, ಎಲ್ಲ ಚಂದ. ಏನು ರೋಗ ಇಲ್ಲ, ಏನಿಲ್ಲ, ಏನು ಬಿದ್ದಿಲ್ಲ. ಮಳೆ ಬಂತಂದ್ರೆ ಒಂದು ಸತಿ ಗೊಬ್ಬರ ಬಿತ್ತಿಗೆ ಆಮ್ಯಾಗೆ ಎಣ್ಣೆದು ಬಿಡ್ತೀವಿ ನೋಡ್ರಿ. ಸದ್ಯಕ್ಕೆ ಇಲ್ಲಿ ಎತ್ತುಗಳವಲ್ಲ, ಇಲ್ಲಿ ಐತಿ, ಇಲ್ಲಿ ತನಕ ಇಷ್ಟು ಒಂದು ಇಪ್ಪತ್ತು ಸಾಲ ಉಳ್ದವನ. ಇಷ್ಟು ಕುಂಟೆ ಹೊಡ್ಕೊಂಡು ಬಿಡ್ಬೇಕು ಇವತ್ತು ಗಳೆ ಇಷ್ಟೇ ಇವಕ್ಕೆ. ಇನ್ನೂ ಒಂದು ಟೋಟಲ್ ಹದಿನೈದು ಎಕರೆ ಹೊಲ ಮೂರು ದಿನದಾಗ ಕುಂಟೆ ಹೊಡೆದಾಗ್ಯದ. ಎಲ್ಲ ಹತ್ತಿ ಹೊಲ ತೊಗರಿ ಹೊಲ ಕೂಡಿಸಿ ಎಡಿ ಹೊಡ್ಯಕ್ಕೆ ನಾಲ್ಕು ದಿನ ಆಯ್ತು. ಯಾಕಂದ್ರೆ ಮಳೆ ಬಂತಲ್ಲ ಜಗ್ಗ, ನೀವು ನೋಡಿರ ವೀಡಿಯೋದಾಗ, ಆ ಥರ ಮಳೆ ಬಂದದಕ್ಕೆ ಹೊಲ್ದಾಗೆಲ್ಲ ನೀರುಗಳೆಲ್ಲ ಹರ್ಕೊಂಡು ಬಂದು ನೀರು ಎಲ್ಲೆಲ್ಲಿ ಹರ್ತದ ಅಲ್ಲಿ ಪೂರಾ ಹೊಲ ಬಿಗಿ ಆಗಿಬಿಟ್ಟಿತ್ತು. ಬಿಗಿ ಅದಕ್ಕೆ ಅದು ಹಿಂದೆ ಮೂವರು ಹೊಡಿತಿರ್ತಲ್ಲ, ಮೂರು ಎಡಿ ಕಟ್ಟಿಸಿ ಮೂರು ಎಡಿ ಒತ್ತಿಡಿದ್ರೆ ಎತ್ತುಗಳು ಮೆಲ್ಲಕ್ಕೆ ಹೋಗ್ತಾವೆ. ಈ ಕುಂಟೆ ಆದ್ರೆ ಒಬ್ಬರೇ ಹೊಡಿತೀವಿ, ಮ್ಯಾಗ ನಿಂತಾದ್ರೆ ಒಬ್ರ ಜೋಲಿನೇ ಇರ್ತದೆ. ಈಗ ಎಡೆ ಆದ್ರೆ ಮೂವರು ಇಡ್ತೀವಲ್ಲ, ಮೂವರ್ದು ವೇಟ್ ಎಳ ಎಳ್ಕೊಂಡು ಹೋಗ್ಬೇಕಂತ ಎಳ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆಲ್ಲ ಮೆಲ್ಲಕ್ಕೆ ಹೋಗ್ತಾವೆ ಎತ್ತುಗಳು. ಅದಕ್ಕೆಲ್ಲ ಒಂದಿನ ಹೆಚ್ಚಿಗೆ ಆಯ್ತು. ಆದ್ರೂ ಹೊಲಗು ಹಸ್ಸಾಗ್ಯದ ಹೊಲ, ಎಡಿನೆಲ್ಲ ಚಲೋ ಆಗ್ಯದ. ಈಗ ಸದ್ಯಕ್ಕೆ ಕುಂಟೆದು ಹೊಡೆದಂದ್ರೆ ಫುಲ್ ಕ್ಲೀನ್ ಆಗಿಬಿಡ್ತದೆ. ಇದೆಲ್ಲ ಹೊಡೆದ ನೋಡ್ರಿ ಕುಂಟಿಗ ಫುಲ್ ಇದೆಲ್ಲ ಕ್ಲೀನ್ ಆಗಿಬಿಟ್ಟದ. ಬಿಸಿಲದ ಆದ ಈಗ ಸದ್ಯಕ್ಕೆ ಬಿಸಿಲು ಅದಲ್ಲ, ಈಗ ಎರಟು ಇದೆಲ್ಲ ಒಣಗಿ ಬಿಡ್ತದೆ. ಇದೆಲ್ಲ ಬಾಡ್ಯದ ನೋಡ್ರಿ, ಈಗ ಇದೆಲ್ಲ ಬಾಡ್ಯದ ಪೂರ ಮ್ಯಾಕೆ ಬರ್ತದೆ, ಎಲ್ಲ ಕಿತ್ತು ಹೋಗ್ಬಿಟ್ಟದ. ಆಲ್ಮೋಸ್ಟ್ ಹತ್ತಿ ಹೊಲಗಳೆಲ್ಲ ಸ ಹಸದು. ನಾಳೆಗೆ ನಾಳೆ ಸೋಮವಾರ, ಮಂಗಳವಾರಲಿದ್ದು ತೊಗರಿಯಾಗ ಕುಂಟಿ ಕಟ್ತೀವಿ. ತೊಗರಿ ಸೇರಿ ಬೇರೆದು ಕೊಡ ತಂದ್ವಿ, ಪತ್ತಿ ಕೊಡ ಅಂತಾರೆ, ನೋಡಿರ್ತಾರೆ ಇವಾಗ ಕೆಲವೊಬ್ರು, ಕೆಲವೊಬ್ರು ನೋಡಿರಲ್ಲ, ಅವ್ರಿಗಿನ್ ತೋರಿಸ್ತೀನಿ ಕಟ್ಟ ಹೊತ್ನಾಗ ನೋಡಕತ್ರಿ. ಸದ್ಯಾಗ ಇದಷ್ಟು ಒಂದು ಇಪ್ಪತ್ತು ಸಾಲ ಅವ, ಇದಟ್ಟು ಹೊಡ್ಕಂದು ಗಳೆ ಬಿಡಂಬರ್ರಿ. ಈಗ ಈಗ ಜಸ್ಟ್ ಹತ್ಯಾಗ ಕುಂಟೆ ಹೊಡೆದಾಯ್ತು. ಅಂದ್ರೆ ಇದೊಂದು ಪಟ್ಟಿ ಮತ್ತು ಡೋಣ ಕಾಣ್ತಾನೆ, ಡೋಣದ ಆ ಸೈಡ್ ಒಂದು ಪಟ್ಟಿ, ಎರಡು ವಿಡಿಯೋ ಆಗ್ಯಾವ. ಇನ್ನೊಂದು ಆ ಸೈಡ್ ಅದು ಇವೆಲ್ಲ ನಟ್ಟು ಕಾಣ್ತಾರೆ ಗಿಡಗಳು. ಇದರಿಂದ ಒಂದು ಅದು ನೀವು ನೋಡಿದ್ರಲ್ಲ ಕುಂಟೆ ಹೊಡೆದು, ಅದ್ರಾಗ ಒಂದು ಸತಿ ಹೊಡಿಬೇಕು. ಅದ್ರಾಗೇನು ಅಷ್ಟು ಕಸ ಇಲ್ಲ ಸದ್ಯಕ್ಕೆ. ಇದ್ರ ಕಸ ಜಗ್ಗಿ ಇತ್ತು, ಅದಕ್ಕೆಲ್ಲ ಇದೊಂದು ಕಡೆಗೆ ಮಾಡ್ಕೊಂಡಿವಲ್ಲ. ಆಮೇಲೆ ನಾಳೆಯಿಂದ ಇದೊಂದು ತೊಗರಿ, ಇವೆಲ್ಲ ತೊಗರಿ ಕುಂಟೆ ಹೊಡಿಬೇಕು. ಅದಕ್ಕೆಲ್ಲ ನಾಳೆ ಕುಂಟೆ ಹೊಡೆಯೋ ಹೊತ್ನ್ಯಾಗ ತೋರಿಸ್ತೀನಿ, ನೋಡಕತ್ರಿ. ಸದ್ಯಕ್ಕೆ ಈಗ ಇವೆರಡು ಪಟ್ಟಿ ಹತ್ತಿ ಹೊಡೆದಾಯ್ತು. ಸದ್ಯಕ್ಕೆ ಹದಿನೆಂಟೆಲ್ಲ ಇಲ್ಲಿ ಬೇವಿನ ಗಿಡಕ್ಕೆ ನೆರಳಿ ತಂದು ನಿಂದ್ರಿಸೀನಿ. ಎತ್ತುಗಳು ಬೆಳಗ್ಗೆ ಸುಂಟೈತಿ ಏನಿಲ್ಲ, ಸ್ವಲ್ಪ ಕಾಳು ಐಟಮ್ ಬಂದಿದೆ ಅಷ್ಟೇ, ಕಾಳು ತಿಂದವ. ಈಗ ನೀರು ಕುಡಿಸ್ಯಂದು ಮನೆಗೆ ಹೋಗಿ ಹೊಟ್ಟೋದು ಹಾಕ್ಬೇಕು. ತಿಂದು ಮಕ್ಕಂತ ಇವತ್ತು ಒಂದು ಚಂತನ. ನಾಳೆ ಒಂದಿನ ಸೋಮವಾರ, ನಾಳೆ ಕಳೆ ಕಟ್ಟಲ್ಲ. ಮಂಗಳವಾರ ದಿನ ಎಲ್ಲಟಕ್ಕೆ ಮತ್ತು ಕುಂಟೆ ಹೊಡಿಬೇಕು. ಮತ್ತು ಶನಿವಾರ ತನ, ಶನಿವಾರ ಆಯ್ತಿರ್ತಾನೆ ಒಂದು ವಾರ ಫುಲ್ ಮತ್ತು ಕೆಲಸ ಇರ್ತಾವೆ. ತೋರಿಸ್ತೀನಿ ಅದನ್ನು ಕುಂಟೆಲ್ಲ ಹೊಡಿಯೋ ಹೊತ್ನ್ಯಾಗ ನೋಡಕತ್ರಿ.